ಪ್ರಧಾನಿ narendra modi ಅವರು ದೆಹಲಿಯಲ್ಲಿಂದು ಬಾಬಾ ಕರಕ್ ಸಿಂಗ್ ಮಾರ್ಗದಲ್ಲಿ ಸಂಸದರಿಗಾಗಿ ಹೊಸದಾಗಿ ನಿರ್ಮಿಸಿರುವ ಬಹು ಅಂತಸ್ತಿನ 184 ಫ್ಲಾಟ್ಗಳನ್ನು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಪ್ರಧಾನಿಯವರು ವಸತಿ ಸಂಕೀರ್ಣದ ಸಮುಚ್ಚಯದಲ್ಲಿ ಸಿಂಧೂರ್ ಗಿಡವನ್ನು ನೆಟ್ಟರು. ಬಳಿಕ ಅವರು ಶ್ರಮಜೀವಿಗಳೊಂದಿಗೆ ಸಂವಾದ ನಡೆಸಿದರು. ಕಾರ್ಯಕ್ರಮದಲ್ಲಿ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ, ಕೇಂದ್ರ ಸಚಿವರಾದ ಕಿರಣ್ ರಿಜಿಜು, ಮನೋಹರ್ ಲಾಲ್ ಖಟ್ಟರ್, ಸಂಸದ ಡಾ ಮಹೇಶ್ ಶರ್ಮಾ ಸೇರಿದಂತೆ ಇತರ ಗಣ್ಯರು ಉಪಸ್ಥಿತರಿದ್ದರು.
जो ये कहती हैं कि ज्योति प्रज्वलन के साथ माननीय यशस्वी प्रधानमंत्री जी को अंगवस्त्र।
ಬಳಿಕ ಪ್ರಧಾನಿ narendra modi 2004-14ರ ಅವಧಿಯಲ್ಲಿ ಸಂಸದರ ನಿವಾಸಗಳ ಕೊರತೆಯ ಹೊರತಾಗಿಯೂ ಒಂದೇ ಒಂದು ಸಂಸದರ ನಿವಾಸವನ್ನು ಆಗಿನ ಸರ್ಕಾರ ನಿರ್ಮಾಣ ಮಾಡಿರಲಿಲ್ಲ. 2014ರಿಂದ ಇಲ್ಲಿಯವರೆಗೆ 350 ಹೊಸ ಸಂಸದರ ನಿವಾಸಗಳನ್ನು ನಿರ್ಮಿಸಲಾಗಿದೆ. ಇದರಿಂದಾಗಿ ವಿವಿಧ ರಾಜ್ಯಗಳ ಸಂಸದರು ಒಂದೇ ಕಡೆ ವಾಸಿಸಲು ಸಹಕಾರಿಯಾಗಲಿದೆ. 21ನೇ ಶತಮಾನದ ಭಾರತ ಜವಾಬ್ದಾರಿಗಳಿಗೆ ಸೂಕ್ಷ್ಮವಾಗಿ ಹೊಂದಿಕೊಳ್ಳುವ ಜೊತೆಗೆ ಅಭಿವೃದ್ಧಿಯ ಪೂರಕವಾಗಿದೆ ಎಂದು ಹೇಳಿದರು. ಸಂಸದರು ಈ ಮನೆಗಳಲ್ಲಿ ಒಟ್ಟಿಗೆ ವಾಸಿಸಲು ಸಾಧ್ಯವಾಗಿದ್ದು, ಇದು ಏಕ್ ಭಾರತ್ ಶ್ರೇಷ್ಠ ಭಾರತದ ದೂರದೃಷ್ಟಿಯನ್ನು ಪ್ರತಿಬಿಂಬಿಸುತ್ತದೆ. ಈ ಕಟ್ಟಡಗಳ 4 ಗೋಪುರಗಳಿಗೆ ದೇಶದ ಮಹಾನ್ ನದಿಗಳಾದ ಕೃಷ್ಣ, ಗೋದಾವರಿ, ಕೋಸಿ ಮತ್ತು ಹೂಗ್ಲಿಗಳ ಹೆಸರುಗಳನ್ನು ಇಡುವ ಮೂಲಕ ಜೀವ ನದಿಗಳಿಗೆ ಗೌರವ ಸೂಚಿಸಲಾಗಿದೆ ಎಂದರು. ಈ ಕಟ್ಟಡಗಳು ದೇಶದ ಆರ್ಥಿಕತೆಯ ಅಭಿವೃದ್ಧಿಗೂ ನೆರವಾಗಲಿದೆ. ಇಲ್ಲಿಯವರೆಗೆ ಸಂಸತ್ ಸದಸ್ಯರ ವಸತಿಗಾಗಿ ಕೋಟ್ಯಂತರ ರೂಪಾಯಿ ವೆಚ್ಚವಾಗುತ್ತಿತ್ತು. ಜೊತೆಗೆ ವಿವಿಧ ಕಾರ್ಯಾಲಯಗಳಿಗೆ ನೀಡಲಾಗುತ್ತಿರುವ ಬಾಡಿಗೆಗಳಿಂದ ವಾರ್ಷಿಕವಾಗಿ 1500 ಕೋಟಿ ರೂಪಾಯಿಗಳಿಗೂ ಅಧಿಕ ಹಣ ಖರ್ಚಾಗುತ್ತಿತ್ತು. ಅದನ್ನೆಲ್ಲ ತಪ್ಪಿಸಲು ಈ ಕಟ್ಟಡ ನಿರ್ಮಿಸಲಾಗಿದೆ ಎಂದು ಪ್ರಧಾನಿ ತಿಳಿಸಿದರು.
कौन सा और सबसे बुरे वाला कौन सा, दोनों घोषित करें। साथियों, मैं जब ये नवनिर्मित फ्लैट देखने गया तो मैं जब अंदर प्रवेश किया तो पहला मेरा कमेंट था, इतना ही है क्या? तो उन्होंने कहा नहीं साहब, ये तो शुरुआत है, अभी अंदर चलो आप। मैं हैरान था जी, मुझे नहीं लगता कि सारे कमरे आप भर पाएंगे, काफी बड़े हैं। मैं आशा करूंगा इन सब का सदुपयोग हो, आपके व्यक्तिगत जीवन में, आपके पारिवारिक जीवन में ये नए आवास भी एक आशीर्वाद बने। मेरी बहुत बहुत शुभकामनाएं हैं। धन्यवाद।
ಸಂಸದರ ಕಾರ್ಯ ಅಗತ್ಯತೆಗೆ ಅನುಗುಣವಾಗಿ ಆಧುನಿಕ ಮೂಲಸೌಕರ್ಯಗಳನ್ನು ಒಳಗೊಂಡಿರುವ ವಸತಿ ಸಂಕೀರ್ಣವನ್ನು ನಿರ್ಮಿಸಲಾಗಿದ್ದು, ಇದು ಇಂಧನ ದಕ್ಷತೆ, ನವೀಕರಿಸಬಹುದಾದ ಇಂಧನ ಉತ್ಪಾದನೆ ಮತ್ತು ಪರಿಣಾಮಕಾರಿ ತ್ಯಾಜ್ಯ ನಿರ್ವಹಣೆಗೆ ಕೊಡುಗೆ ನೀಡುವಂತಹ ಹಲವು ಸುಸ್ಥಿರ ಪರಿಸರ ಸ್ನೇಹಿ ಕ್ರಮಗಳನ್ನು ಒಳಗೊಂಡಿದೆ. ಜೊತೆಗೆ ದಿವ್ಯಾಂಗ ಸ್ನೇಹಿಯೂ ಆಗಿದೆ. ಇಡೀ ಕಟ್ಟಡವನ್ನು ಭೂಕಂಪ ನಿಗ್ರಹ ವ್ಯವಸ್ಥೆಯಲ್ಲಿ ನಿರ್ಮಾಣ ಮಾಡಲಾಗಿದ್ದು, ಉತ್ಕೃಷ್ಟ ಭದ್ರತಾ ವ್ಯವಸ್ಥೆ ಸೇರಿದಂತೆ ಹಲವು ಆಧುನಿಕ ವ್ಯವಸ್ಥೆಗಳನ್ನು ಒಳಗೊಂಡಿದೆ.